ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತು ಮೂರನೇ ಮಹಾಯುದ್ಧಕ್ಕೆ, ಅಣುಯುದ್ಧಕ್ಕೆ ರೆಡಿಯಾಗಬೇಕಾದ ಎಲ್ಲ ಅನಿವಾರ್ಯತೆಗಳನ್ನು Russia, ಅಮೆರಿಕ, Ukraine ಎಲ್ಲ ಸೇರಿಕೊಂಡು ಸೃಷ್ಟಿ ಮಾಡ್ತಿರೋ ಥರ ಕಾಣಿಸ್ತಾ ಇದೆ. ಒಂದು ಕಡೆ Ukraine ಮತ್ತು Russia ನಡುವೆ ಕಂಡು ಕೇಳರಿಯದ ರೀತಿಯಲ್ಲಿ ಪರಿಸ್ಥಿತಿ ಉಲ್ಬಣಿಸ್ತಾ ಇದೆ. ಪುಟಿನ್ ನ್ಯೂಕ್ಲಿಯರ್ ಯುದ್ಧದ ಬೆದರಿಕೆಯನ್ನು ಹಾಕಿದ್ದಾರೆ. ಈ ನಡುವೆ Middle East ನಲ್ಲಿ Iran ದೊಡ್ಡ ಘೋಷಣೆ ಮಾಡಿದೆ. ಕೇವಲ ಒಂದೇ ಒಂದು ದಿನದಲ್ಲಿ, ಜಸ್ಟ್ 24 ಗಂಟೆಗಳ ಅಂತರದಲ್ಲಿ Iran ಅಣ್ವಸ್ತ್ರ ಪಡೆಯೋ ತಾಕತ್ತನ್ನ ಹೊಂದಿದೆ ಅಂತ ಇರಾನ್ನ ಲೀಡರ್ ಮೊಹಮ್ಮದ್ ಜಾವದ್ ಲಾರ್ಜಾನಿ ಅನ್ನೋರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈತ ಮುಂಚೆ ಇರಾನ್ನ ಡೆಪ್ಯೂಟಿ ಫಾರಿನ್ ಮಿನಿಸ್ಟರ್ ಕೂಡ ಆಗಿದ್ದಂಥ ಮನುಷ್ಯ. ಈಗ ಇರಾನ್ನ ಸುಪ್ರೀಂ ಲೀಡರ್ ಆಯತುಲ್ಲಾ ಅಲಿ ಖಾಮಿನೈ ಅವರ ಆಪ್ತ ಸಹಾಯಕನಾಗಿ, ಸಲಹೆಗಾರನಾಗಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿ ಈತನೇ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಗೆ Institute of Basic Sciences of Iran ನಿರ್ದೇಶಕ ಕೂಡ ಹೌದು. ಇವರೇ ಇಂಥ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ಮ ಹತ್ರ ಸಾಮರ್ಥ್ಯ ರೆಡಿ ಇದೆ, ನಾವು ಮಾಡಿಲ್ಲ ಅಷ್ಟು 24 ಗಂಟೆಯಲ್ಲಿ ಮಾಡೋಷ್ಟು ಶಕ್ತಿ ನಮ್ಮ ಹತ್ರ ಇದೆ ಅಂತ. ಬರೀ 48 ಗಂಟೆಗಳಲ್ಲೇ ಮಿಲಿಟರಿಗೆ ಬೇಕಾದ ನ್ಯೂಕ್ಲಿಯರ್ ಶಸ್ತ್ರವನ್ನು ಅಭಿವೃದ್ಧಿ ಮಾಡಬಹುದು. ಅದನ್ನು 24 ಗಂಟೆಗಳಿಗೂ ಬೇಕಿದ್ರೆ ಇಳಿಸಬಹುದು ನಾವು. ಅಷ್ಟು ಸಾಮರ್ಥ್ಯ ನಮ್ಮ ಬಳಿ ರೆಡಿ ಇದೆ, we are completely ready ಅಂತ ಹೇಳಿದ್ದಾರೆ. ಸೊ ನಮ್ಮ ನ್ಯೂಕ್ಲಿಯರ್ ಕಾರ್ಯಕ್ರಮಗಳ ಮೇಲೆ ಶತ್ರುಗಳು ದಾಳಿ ಮಾಡಿದ್ರೆ ನಾವು ನಮ್ಮ ನ್ಯೂಕ್ಲಿಯರ್ ಪಾಲಿಸಿಗಳನ್ನು ಚೇಂಜ್ ಮಾಡಬೇಕಾಗತ್ತೆ. ಅದು ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಹಿಡಿಸದೇ ಇರಬಹುದು ಅಂತ ಬೆಳವಣಿಗೆ ಆಗುತ್ತೆ ಅಂತ ಓಪನ್ ಬೆದರಿಕೆ ಹಾಕಿದ್ದಾರೆ. ಆ ಮೂಲಕ ನೇರವಾಗಿ ಜಸ್ಟ್ 24 ಗಂಟೆಯಲ್ಲಿ ಅಣು ಸ್ಫೋಟಕವನ್ನು ತಯಾರಿಸಿ ಅದನ್ನು ಉಡಾಯಿಸೋ ತಾಕತ್ತು ನಮ್ಮ ಹತ್ರ ಇದೆ ಅಂತ ಖಾಮಿನೈ ಆಪ್ತನೆ ಅನೌನ್ಸ್ ಮಾಡಿದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ, ಡಿಸೆಂಬರ್ ಅಂತ್ಯಕ್ಕೆ Iran ತನ್ನನ್ನು ತಾನು ನ್ಯೂಕ್ಲಿಯರ್ ರಾಷ್ಟ್ರ ಅಂತ ಘೋಷಿಸಿಕೊಳ್ಳಬಹುದು ಅಂತ ಈ ಮುಂಚೆ ಖುದ್ದು ಅಮೆರಿಕಾನೇ ರಿಪೋರ್ಟನ್ನು ರಿವೀಲ್ ಮಾಡಿತ್ತು. ಈಗ ಟ್ರಂಪ್ ಅಧ್ಯಕ್ಷರಾಗೋಕೆ ದಿನಗಣನೆ ಶುರುವಾಗಿದೆ. ಸೊ ಅಷ್ಟರಲ್ಲಿ ಇರಾನ್ನಿಂದ ಇಂತಹ ಮಾಹಿತಿ ಹೊರಬಿದ್ದಿದೆ. ಇತ್ತ ವಿಶ್ವಸಂಸ್ಥೆ ಕೂಡ ಆಘಾತಕಾರಿ ಮಾಹಿತಿಯನ್ನು ಕೊಟ್ಟಿದೆ. ಇತ್ತೀಚೆಗಷ್ಟೇ ಇರಾನ್ಗೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಮುಖ್ಯಸ್ಥರು ಭೇಟಿ ಕೊಟ್ಟಿದ್ರು. ಅಲ್ಲಿ ಇರಾನ್ನ ಅಣು ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ರು. ಈಗ Iran ಅಪಾಯಕಾರಿ ರೀತಿ ಯುರೇನಿಯಂ ಅನ್ನ ಹೆಚ್ಚು ಸಂಗ್ರಹ ಮಾಡಿಕೊಂಡಿದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಕಳೆದ ಅಕ್ಟೋಬರ್ 26ನೇ ತಾರೀಕಿನ ಲೆಕ್ಕದಂತೆ Iran ಬಳಿ ಈಗ ಸುಮಾರು 60% ವೆಪನ್ ಗ್ರೇಡ್ ಯುರೇನಿಯಂ ಇದೆ. ವೆಪನ್ ಮಾಡೋಕೆ 90%ನಷ್ಟು ಎನ್ರಿಚ್ಡ್ ಯುರೇನಿಯಂ ಬೇಕಾಗಿದ್ದು ತುಂಬ ಹತ್ತಿರದಲ್ಲಿದ್ದಾರೆ. ಕಳೆದ ಆಗಸ್ಟ್ನಿಂದ ಇಲ್ಲಿ ತನಕ Iran ಸುಮಾರು 17.6 ಕೆಜಿಯಷ್ಟು ಯುರೇನಿಯಂ ಹೆಚ್ಚಿಸಿಕೊಂಡಿದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಅಲ್ಲದೆ ಇನ್ನೊಂದೇ ಒಂದು ಹೆಜ್ಜೆ ಇಟ್ಟರೆ Iran ಅಣ್ವಸ್ತ್ರ ಶಕ್ತ ರಾಷ್ಟ್ರ ಆಗಬಹುದು ಅನ್ನೋ ರೀತಿ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಿದೆ. ಮತ್ತೊಂದು ಕಡೆ Israel ಕೂಡ ದೊಡ್ಡ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಕಳೆದ ತಿಂಗಳು ಇರಾನ್ನ ಮೇಲೆ Israel ಮಾಡಿರೋ ದಾಳಿಯಲ್ಲಿ ಇರಾನ್ನ ನ್ಯೂಕ್ಲಿಯರ್ ಸೈಟನ್ನು ಹೊಡೆದಿದ್ದೀವಿ ಅಂತ Israel ಪ್ರಧಾನಿ Benjamin Netanyahu ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ.
ದಾಳಿ ವೇಳೆ ಮಿಸೈಲ್ ಪ್ರೊಡಕ್ಷನ್ನ ಸಲಕರಣೆಗಳು ಸೇರಿದ ಹಾಗೆ Iran ನ ಡಿಫೆನ್ಸ್ ಸಿಸ್ಟಮ್ಗೂ ಹಾನಿಯಾಗಿದೆ. ಇದರ ಜೊತೆಗೆ ನ್ಯೂಕ್ಲಿಯರ್ ಪ್ರೋಗ್ರಾಂನ ಎಲಿಮೆಂಟ್ಗಳ ಮೇಲೂ ಕೂಡ Israel ದಾಳಿ ಮಾಡಿದೆ. ನ್ಯೂಕ್ಲಿಯರ್ ಪ್ರೋಗ್ರಾಂನ ನಿರ್ದಿಷ್ಟ ಕಾಂಪೊನೆಂಟ್ಗೂ ಡ್ಯಾಮೇಜ್ ಮಾಡಿದೆ. ಈ ವಿಚಾರ ಏನೂ ಸೀಕ್ರೆಟ್ ಆಗಿ ಉಳ್ಕೊಂಡಿಲ್ಲ, ಇದನ್ನು ಪಬ್ಲಿಷ್ ಮಾಡಲಾಗಿದೆ ಅಂತ ನೆತನ್ಯಾಹು ಹೇಳಿದ್ದಾರೆ. ಅಲ್ಲದೆ Iran ನ ಅಣ್ವಸ್ತ್ರ ತಯಾರಿಸಿಕೊಳ್ಳೋ ದಾರಿಗೆ ನಾವು ಇದುವರೆಗೂ ಯಾವುದೇ ರೀತಿ ಅಡ್ಡಿಪಡಿಸಿಲ್ಲ, ಬದಲಿಗೆ ಅದನ್ನು ತಡೆಯೋಕೆ ನಾವೇ ವಿಳಂಬ ಮಾಡಿದ್ದೀವಿ ಅಷ್ಟೇ. ಹಾಗಾಗಿ Iran ಪ್ರಗತಿ ಸಾಧಿಸಿದೆ, ಆದರೂ Iran ಈ ಗುರಿ ಮುಟ್ಟೋದು ಇನ್ನೂ ತುಂಬ ದೂರ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ Iran ಮತ್ತು Israel ನಡುವಿನ ಈ ಸಂಘರ್ಷಕ್ಕೂ ಈಗ ಒಂದು ತಿರುವು ಸಿಗೋ ಲಕ್ಷಣಗಳು ಕಾಣಿಸ್ತಾ ಇವೆ. ಯಾಕಂದ್ರೆ ಇಷ್ಟು ದಿನ ನಾವು Iran ನ ಸೇನಾ ನೆಲೆಯನ್ನ ಮಾತ್ರ ಹೊಡೆದಿದ್ದೀವಿ, ನೆಕ್ಸ್ಟ್ ತಂಟೆಗೆ ಬಂದರೆ ಅಣ್ವಸ್ತ್ರ ಮತ್ತು ತೈಲ ಘಟಕಗಳನ್ನು ಕೂಡ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇತ್ತು Israel. ಈಗ ನ್ಯೂಕ್ಲಿಯರ್ ಕೇಂದ್ರದ ಮೇಲೆ ದಾಳಿ ಮಾಡಿದ್ದೀವಿ ಅನ್ನೋದನ್ನ ಖುದ್ದು ಇಸ್ರೇಲಿ ಪ್ರೈಮ್ ಮಿನಿಸ್ಟರೇ ಹೇಳಿರೋದು ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. Iran ಈಗ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ ಅದು ಇನ್ನಷ್ಟೇ ಸ್ಪಷ್ಟವಾಗಬೇಕು. ಏನು ಆಗಿಲ್ಲ ಅಂತ ಮತ್ತೆ ಹೇಳುತ್ತಾ ಅಥವಾ ಹೊಡೆದಿದ್ದಾರೆ ನಾವು ಮತ್ತೆ ವಾಪಸ್ ಹೊಡಿತೀವಿ ಅಂತ ಅವರು ಕೂಡ ಈಗ ನಿಂತ್ಕೊಳ್ತಾರ ಅನ್ನೋದು ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿರೋ ವಿಚಾರ. ಇನ್ನೊಂದು ಕಡೆ Gaza ದಲ್ಲಿರೋ ಇಸ್ರೇಲಿ ಒತ್ತಾಯಾಳುಗಳನ್ನು ಬಿಟ್ಟರೆ ಪ್ರತಿಯೊಬ್ಬ ಒತ್ತಾಯಾಳುವಿಗೂ $5 ಮಿಲಿಯನ್ ದುಡ್ಡು ಕೊಡ್ತೀವಿ ಅಂತ ನೆತನ್ಯಾಹು ಅನೌನ್ಸ್ ಮಾಡಿದ್ದಾರೆ. 2023ರ ಅಕ್ಟೋಬರ್ ದಾಳಿ ವೇಳೆ 251 ಜನರನ್ನು ಹಮಾಸ್ ಹೊತ್ಕೊಂಡು ಹೋಗಿತ್ತು. ಅದರಲ್ಲಿ ಕೆಲವರು ಮೃತಪಟ್ಟರೆ 97 ಮಂದಿ ಇನ್ನೂ ಕೂಡ ಹಮಾಸ್ಗಳ ಬಳಿಯೇ ಒತ್ತಾಯಾಳುಗಳಾಗಿದ್ದಾರೆ. ಮತ್ತೊಂದು ಕಡೆ ಯುರೋಪ್ನ ಪರಿಸ್ಥಿತಿ ಕೂಡ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾ ಇದೆ. ಇತ್ತೀಚೆಗೆ Ukraine ಅಮೆರಿಕದ ಲಾಂಗ್ ರೇಂಜ್ ಕ್ಷಿಪಣಿಗಳ ಮೂಲಕ Russia ಮೇಲೆ ದಾಳಿ ಮಾಡಿತ್ತು. ATACMS ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿತ್ತು. ಅದು ಅಣುಯುದ್ಧಕ್ಕೆ ಕಾರಣ ಆಗಬಹುದು, ಹುಷಾರ್ ಕೊಡಬೇಡಿ ಅಂತ Russia ಹೇಳಿತ್ತು. ಇದರ ಬೆನ್ನಲ್ಲೇ Nato ರಾಷ್ಟ್ರಗಳು ಯುದ್ಧ ತಯಾರಿಯಲ್ಲಿ ನಿರತವಾಗಿವೆ. ತಮ್ಮ ದೇಶದ ಜನರಿಗೆ ಯುದ್ಧಕ್ಕೆ ರೆಡಿಯಾಗಿ ಅಂತ ಸಲಹೆ ಕೊಟ್ಟಿವೆ. ವೈಮಾನಿಕ ದಾಳಿಗಳು ಆದಾಗ ಹೇಗೆ ಸೇಫ್ ಆಗಿ ಆಶ್ರಯ ಪಡಿಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವೀಡನ್ ತನ್ನ ಪ್ರಜೆಗಳಿಗೆ ಕರಪತ್ರಗಳನ್ನು ಹಂಚಿದೆ. ನಾರ್ವೆ ಕೂಡ ಯುದ್ಧ ನಡಿಬಹುದು, ಹೀಗಾಗಿ ಒಂದು ವಾರ ತುರ್ತು ಪರಿಸ್ಥಿತಿ ಹೇರೋ ಸನ್ನಿವೇಶ ಬರಬಹುದು, ಬಿ ಅಲರ್ಟ್ ಅಂತ ಪ್ರಜೆಗಳಿಗೆ ಎಚ್ಚರಿಕೆ ಜಾರಿ ಮಾಡಿದೆ. ಅಷ್ಟೇ ಅಲ್ಲ, ಡೆನ್ಮಾರ್ಕ್ ಈಗ ಆಲ್ರೆಡಿ ತನ್ನ ಪ್ರಜೆಗಳಿಗೆ ಒಂದು ವಾರಕ್ಕೆ ಆಗುವಷ್ಟು ರೇಷನ್ ಸೇರಿದ ಹಾಗೆ ಅಗತ್ಯ ದಿನಸಿ ಪದಾರ್ಥಗಳನ್ನು ತಗೊಂಡು ಇಟ್ಕೊಳ್ಳಿ, ಯುದ್ಧ ಆಗಬಹುದು ಅನ್ನೋ ರೀತಿಯಲ್ಲಿ ಅಲರ್ಟ್ ಜಾರಿ ಮಾಡಿದೆ. ಅತ್ತ ಫಿನ್ಲ್ಯಾಂಡ್ ಕೂಡ ಇದೇ ರೀತಿ ತನ್ನ ಪ್ರಜೆಗಳಿಗೆಲ್ಲ ಪರಿಸ್ಥಿತಿ ಉದ್ವಿಗ್ನಗೊಳ್ಳಬಹುದು, ಜಾಗೃತರಾಗಿರಿ ಅಂತ ಕರೆ ಕೊಟ್ಟಿದೆ. ಅತ್ತ Russia ಕೂಡ ಶೆಲ್ಟರ್ ಹೋಮ್ಗಳನ್ನು ನಿರ್ಮಿಸೋದನ್ನು ಹೆಚ್ಚು ಮಾಡಿದೆ. ಬಿಸಿಗಾಳಿ ಹಾಗೂ ಪರಮಾಣು ಸ್ಫೋಟದ ವಿಕಿರಣಗಳಿಂದ ಇದು ರಕ್ಷಣೆ ಕೊಡುತ್ತೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇದಕ್ಕೆ KUBM ಶೆಲ್ಟರ್ಗಳು ಅಂತ ಹೆಸರಿಡಲಾಗಿದೆ. ನೈಸರ್ಗಿಕ ಹಾಗೂ ಮಾನವ ನಿರ್ಮಿತ ಸ್ಫೋಟಕಗಳ ವಿರುದ್ಧ, ವಿಪತ್ತಿನ ವಿರುದ್ಧ ಇದು ರಕ್ಷಣೆ ಕೊಡುತ್ತೆ ಅಂತ Russia ದ ಎಮರ್ಜೆನ್ಸಿ ಮಿನಿಸ್ಟ್ರಿ ಹೇಳಿದೆ. ಅಂದ ಹಾಗೆ Russia ದ KUBM shelter shipping container ಥರ ಇರುತ್ತೆ. ಇದು 2 ಮಾಡ್ಯೂಲ್ಗಳನ್ನು ಹೊಂದಿರುತ್ತೆ ಈ ಶೆಲ್ಟರ್. ಅದರಲ್ಲಿ 54 ಜನರಿರೋ ರೂಮ್ ಹಾಗೂ ಟೆಕ್ನಿಕಲ್ ಬ್ಲಾಕ್ ಇರುತ್ತೆ. ಅದನ್ನೀಗ Russia ನೇ ನಿರ್ಮಾಣ ಮಾಡ್ತಿದೆ. ಅತ್ತ ಅಮೆರಿಕ Ukraine ಗೆ ಕೊಟ್ಟಿರೋ ಸೇನಾ ನೆರವನ್ನು ವಾಪಸ್ ತಗೊಂಡ್ರೆ Russia ವಿರುದ್ಧ Ukraine ಸೋಲಬಹುದು ಅಂತ ಖುದ್ದು Ukraine ಅಧ್ಯಕ್ಷ Volodymyr Zelensky ಕಳವಳ ವ್ಯಕ್ತಪಡಿಸಿದ್ದಾರೆ. ಟ್ರಂಪ್ ಆಡಳಿತದಲ್ಲಿ ಅಮೆರಿಕ Ukraine ಗೆ ಸೇನಾ ನೆರವನ್ನು ನಿಲ್ಲಿಸಬಹುದು ಅನ್ನೋ ಸುದ್ದಿ ಹರಿದಾಡ್ತಿರೋ ಸಂದರ್ಭದಲ್ಲೇ ಜೆಲೆನ್ಸ್ಕಿ ಈ ಇಂಪಾರ್ಟೆಂಟ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಭಾರತ ಕೆನಡಾ ನಡುವೆ ರಾಜತಾಂತ್ರಿಕ ಸಂಘರ್ಷ ತೀವ್ರವಾಗ್ತಿರೋ ನಡುವೆನೇ ಕೆನಡಾ ದೊಡ್ಡ ನಿರ್ಧಾರ ತಗೊಂಡಿದೆ. ಕೆನಡಾದಿಂದ ಭಾರತಕ್ಕೆ ಸಂಚರಿಸುವ ಪ್ರಯಾಣಿಕರನ್ನ ಏರ್ಪೋರ್ಟ್ನಲ್ಲಿ ಕಡ್ಡಾಯ ತಪಾಸಣೆಗೆ ಒಳಪಡಿಸಲಾಗುತ್ತೆ ಅಂತ ಕೆನಡಾದ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅನಿತಾ ಆನಂದ್ ಹೇಳಿದ್ದಾರೆ. ಭದ್ರತಾ ಹಿತದೃಷ್ಟಿಯಿಂದ ಕೆನಡಾ ಈ ತೀರ್ಮಾನ ಕೈಗೊಂಡಿದೆ ಅಂತ ಕೆನಡಾ ಸರ್ಕಾರ ಹೇಳಿದೆ. ಅಂದಹಾಗೆ ಅಕ್ಟೋಬರ್ನಲ್ಲಿ ದಿಲ್ಲಿಯಿಂದ ಅಮೆರಿಕದ ಶಿಕಾಗೋಗೆ ಹೋಗ್ತಾ ಇದ್ದ ಫ್ಲೈಟ್ನಲ್ಲಿ ಸ್ಫೋಟಕ ಇದೆ ಅಂತ ಬೆದರಿಕೆಯನ್ನು ಒಡ್ಡಲಾಗಿತ್ತು. ಹೀಗಾಗಿ ಆ ಫ್ಲೈಟನ್ನು ಕೆನಡಾದ ಇಲಾಯುಲಿಯೆಟ್ಗೆ ಡೈವರ್ಟ್ ಮಾಡಲಾಗಿತ್ತು. ಆದರೆ ಇದೊಂದು ಫೇಕ್ ಬೆದರಿಕೆ ಅಂತ ಆಮೇಲೆ ಗೊತ್ತಾಗಿತ್ತು. ಏನು ಖಲಿಸ್ತಾನಿಗಳು ಆಗಾಗ ಈ ರೀತಿ ಬೆದರಿಕೆಯನ್ನು ಹಾಕ್ತಾನೆ ಇರ್ತಾರೆ. ಹೀಗಾಗಿ ಕೆನಡಾ ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕು ಅಂತ ಈ ನಿರ್ಧಾರ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಕೆನಡಾ ಡಿಸಿಷನ್ ತಗೊಂಡಿದೆ. ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ Donald Trump ತಮ್ಮ ಎರಡನೇ ಅವಧಿಯ ಆಡಳಿತಕ್ಕೆ ಕೆಲ ಇಲಾಖೆಗಳಿಗೆ ಮುಖ್ಯಸ್ಥರನ್ನು ನೇಮಕ ಮಾಡಿದ್ದಾರೆ. ಶಿಕ್ಷಣ ಸಚಿವರಾಗಿ ಲಿಂಡಾ ಮ್ಯಾಕ್ಮಹನ್ ಅವರನ್ನ ನೇಮಕ ಮಾಡಿದ್ದಾರೆ. ಜೊತೆಗೆ ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಪ್ರೋಗ್ರಾಂನ ಮುಖ್ಯಸ್ಥರಾಗಿ ಮೆಹಮತ್ ಓಜ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಇದರ ಜೊತೆಗೆ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿಯಾಗಿ ಹೋವಾರ್ಡ್ ಲಟ್ನಿಕ್ ಅವ್ರನ್ನ ನೇಮಕ ಮಾಡಲಾಗಿದೆ. ಇವರು ಕ್ಯಾಂಟರ್ ಫಿಟ್ಸ್ಗೆರಾಲ್ಡ್ ಅನ್ನೋ ಬ್ರೋಕರೇಜ್ ಮತ್ತು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ನ ಮುಖ್ಯಸ್ಥರಾಗಿದ್ದಾರೆ. ಮತ್ತೊಂದು ಕಡೆ ಹಣಕಾಸು ವಂಚನೆ ಮತ್ತು ಇತರ ಅಪರಾಧಗಳಲ್ಲಿ ಭಾಗಿಯಾಗಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ Donald Trump ತಮ್ಮ ಮೇಲಿನ ಕೇಸ್ ವಜಾಗೊಳಿಸುವಂತೆ ಅರ್ಜಿ ಹಾಕಿದ್ರು. ಆದರೆ ಅಮೆರಿಕದ ಮ್ಯಾನ್ಹಟನ್ ಡಿಸ್ಟ್ರಿಕ್ಟ್ ಅಟಾರ್ನಿ ಈ ಅರ್ಜಿಯನ್ನು ವಜಾ ಮಾಡಿದ್ದಾರೆ. ಹೀಗಾಗಿ ಅಧ್ಯಕ್ಷರಾಗ್ತಿರುವಂಥ ಟ್ರಂಪ್ಗೆ ಈಗ ಕಾನೂನು ಕುಣಿಕೆ ಬಿಗಿಯಾಗಬಹುದು ಅಂತಲೂ ಹೇಳಲಾಗ್ತಿದೆ. ಆದರೂ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ರೆ ಅಧಿಕಾರ ಮುಗಿಯೋ ತನಕ ಅವರು ಶಿಕ್ಷೆಯಿಂದ ವಿನಾಯಿತಿ ಪಡಿಬಹುದು ಅಂತ ಅವರ ವಕೀಲರು ಹೇಳಿದ್ದಾರೆ. Brazil ನ G20 ಶೃಂಗಸಭೆಯಲ್ಲಿ ಭಾಗಿಯಾದ ಬಳಿಕ PM Narendra Modi Guyana ಪ್ರವಾಸ ಕೈಗೊಂಡಿದ್ದಾರೆ. ಈ ಮೂಲಕ 56 ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಭೇಟಿ ಕೊಟ್ಟಂತಾಗಿದೆ. ಈ ಹಿಂದೆ 1968ರಲ್ಲಿ ಇಂದಿರಾ ಗಾಂಧಿ ಭೇಟಿ ಕೊಟ್ಟಿದ್ರು. ಇನ್ನು ಎರಡು ರಾಷ್ಟ್ರಗಳ ಮಧ್ಯೆ ಇಂಧನ ಮತ್ತು ರಕ್ಷಣೆಗೆ ಸಂಬಂಧಪಟ್ಟಂತೆ ಮಹತ್ವದ ಒಪ್ಪಂದ ಆಗೋ ನಿರೀಕ್ಷೆ ಇದೆ. ಈ ಸಂದರ್ಭದಲ್ಲಿ ಮೋದಿ ಕೆರಿಬಿಯನ್ ಸಮುದಾಯ ಕ್ಯಾರಿಕಾಮ್ ನಾಯಕರನ್ನ ಮೀಟ್ ಮಾಡ್ತಾರೆ. ಈ ಭೇಟಿಯಿಂದ ದ್ವಿಪಕ್ಷೀಯ ಸಹಕಾರ, ಇಂಧನ, ಮೂಲಸೌಕರ್ಯ, ಆಹಾರ ಭದ್ರತೆ, ಟೆಕ್ನಾಲಜಿ ಮುಂತಾದ ಕ್ಷೇತ್ರಗಳಲ್ಲಿ ಸಹಕಾರ ಮತ್ತಷ್ಟು ಗಟ್ಟಿಯಾಗುವ ನಿರೀಕ್ಷೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷ ವರದಿಯನ್ನು ನಾವು ಆದಷ್ಟು ಶೀಘ್ರ ಪಬ್ಲಿಷ್ ಮಾಡ್ತೀವಿ. Guyana ಭಾರತದ ಈ ಸಂಬಂಧದ ಮಹತ್ವಕ್ಕೆ ಸಂಬಂಧಪಟ್ಟಂತೆ Masth Magaa.com ಅನ್ನ ಮಿಸ್ ಮಾಡದೆ ನೋಡ್ತಾರೆ. ಏನೋ Brazil ನ ರಯೋ ಡಿ ಜನೈರೋದಲ್ಲಿ ನಡೆದ G20 ಶೃಂಗಸಭೆಯ ಸೈಡ್ ಲೈನ್ಸ್ನಲ್ಲಿ PM Narendra Modi ಮತ್ತು ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲನಿ ಮೀಟ್ ಆಗಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ಸ್ ಈಗ ಎಮರ್ಜ್ ಆಗ್ತಾ ಇದೆ. ಎರಡು ರಾಷ್ಟ್ರಗಳ ನಡುವೆ ಮುಂದಿನ 5 ವರ್ಷಗಳಲ್ಲಿ ಸ್ಟ್ರಾಟಜಿಕ್ ಆಕ್ಷನ್ ಪ್ಲಾನ್ಗೆ ಎರಡು ನಾಯಕರು ಒಪ್ಪಂದ ಮಾಡಿಕೊಂಡಿದ್ದಾರೆ.
ಆರ್ಥಿಕ ಸಹಕಾರ, ಇಂಧನ, ರಕ್ಷಣಾ ಸಹಕಾರ, ಹೂಡಿಕೆ ಮತ್ತು ಟೆಕ್ನಾಲಜಿ, ಬಾಹ್ಯಾಕಾಶ, ವಲಸೆ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಪರಸ್ಪರ ಸಹಕಾರ ಹೊಂದೋಕೆ ಈ ಒಪ್ಪಂದವನ್ನು ಭಾರತ ಮತ್ತು ಇಟಲಿ ಮಾಡಿಕೊಂಡಿವೆ. ಏನೋ Brazil ನಲ್ಲಿನ G20 ಶೃಂಗಸಭೆಯಲ್ಲಿ PM Narendra Modi, Canada ಪ್ರಧಾನಿ ಜಸ್ಟಿನ್ ಟ್ರೂಡೋ, ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಒಂದೇ ಫೋಟೋ ಫ್ರೇಮ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಏನೋ ಥಾಯ್ಲೆಂಡ್ನಲ್ಲಿ ಕಳೆದ 4 ದಿನಗಳಿಂದ 100 ಏರ್ India ಪ್ರಯಾಣಿಕರು ಸಿಕ್ಕಾಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ನವೆಂಬರ್ 16ನೇ ತಾರೀಕು ಥೈಲ್ಯಾಂಡ್ನ ಫಕೆಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ವಿಮಾನಕ್ಕೆ ತಾಂತ್ರಿಕ ದೋಷ ಉಂಟಾಗಿತ್ತು. ಈಗ ಅದು ಟೇಕ್ ಆಫ್ ಆಗಿಲ್ಲ, ಅಲ್ಲೇ ಇದೆ. ಹೀಗಾಗಿ ದಿಲ್ಲಿಗೆ ಪ್ರಯಾಣ ಮಾಡಬೇಕಾಗಿದ್ದ 100 ಜನ ಥಾಯ್ಲ್ಯಾಂಡ್ನಲ್ಲೇ ಸ್ಟಕ್ ಆಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಪ್ರಯಾಣಿಕರು ಈ ಘಟನೆಗೆ ಕಳವಳ ವ್ಯಕ್ತಪಡಿಸಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಳಲನ್ನು ತೋಡ್ಕೊಂಡಿದ್ದಾರೆ ಬಹಳ. ಪಾಕಿಸ್ತಾನ ಅಲ್ಲಿನ ಬಲೂಚ್ ಲಿಬರೇಷನ್ ಸೇನೆ ವಿರುದ್ಧ ದೊಡ್ಡ ಕಾರ್ಯಾಚರಣೆ ಮಾಡೋದಾಗಿ ಅನೌನ್ಸ್ ಮಾಡಿದೆ. ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕೋಸ್ಕರ ಫೈಟ್ ಮಾಡ್ತಿರುವಂತಹ ಈ ಬಂಡುಕೋರರ ವಿರುದ್ಧ ಇತ್ತೀಚೆಗೆ ಪಾಕಿಸ್ತಾನ ಸೇನೆ ಮೇಲೆ ಮತ್ತು ಚೀನಾ ನಾಗರಿಕರ ಮೇಲೆ ಪದೇ ಪದೇ ದಾಳಿಗಳನ್ನು ಮಾಡ್ತಾನೆ ಇದ್ರು ಇವರು. ಇದರಿಂದ ಸಾಕಷ್ಟು ಪ್ರಾಣಹಾನಿಯಾಗಿತ್ತು. ಚೀನಾಗೂ ತಲೆಬಿಸಿಯಾಗಿತ್ತು ಸಿಪೆಕ್ನ ಕಥೆ ಏನು ಅಂತ. ಇದರ ಬೆನ್ನಲ್ಲೇ ಒಂದು ಸಮಗ್ರ ಕಾರ್ಯಾಚರಣೆ ಮಾಡಬೇಕು ಅಂತ ಸೇನೆ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿತ್ತು. ಆ ಆಕ್ಷನ್ ಪ್ಲಾನ್ಗೆ ಸರ್ಕಾರ ಓಕೆ ಮಾಡಿದೆ. ಹೀಗಾಗಿ ಹೊಸದಾಗಿ ಆಪರೇಷನ್ ಮಾಡ್ತೀವಿ ಈ ಬಲೂಚಿ ಪ್ರತ್ಯೇಕತಾವಾದಿಗಳನ್ನು ಮಟ್ಟ ಹಾಕೋಕೆ ಅಂತ ಪಾಕ್ ಸೇನೆ ಹೇಳಿದೆ. ಇನ್ನು ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಜೈಲಿನಿಂದಲೇ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ದೊಡ್ಡ ಮೆಸೇಜ್ ಪಾಸ್ ಮಾಡಿದ್ದಾರೆ. ನವೆಂಬರ್ 24ನೇ ತಾರೀಕು ನಡೆಯುವ ಪಾಕಿಸ್ತಾನ್ ತೆಹರೀಕೆ ಇನ್ಸಾಫ್ PTI ಇವ್ರ ಪಕ್ಷ ಇದೆಯಲ್ಲ ಇಮ್ರಾನ್ ಖಾನ್ದು, ಅದರ ಪಕ್ಷದ ಪವರ್ ಶೋನಲ್ಲಿ ನೀವೆಲ್ಲ ಒಂದು ಪಾಲ್ಗೊಳ್ಳಿ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಕಾರ್ಯಕರ್ತರಿಗೆ ಪಕ್ಷದಿಂದಲೇ ದೂರ ಇರಿ, ನಿಮಗೆ ಬರೋಕ್ಕಾಗಲಿಲ್ಲ ಅಂದರೆ ಅಂತ ಹೇಳಿ ಕ್ಲಾಸ್ ತಗೊಂಡಿದ್ದಾರೆ. ಫೆಬ್ರವರಿ 8ರ ಎಲೆಕ್ಷನ್ ಅಕ್ರಮ ಆರೋಪ ಮತ್ತು ಪಾಕ್ ಸಂವಿಧಾನದ 26ನೇ ತಿದ್ದುಪಡಿ ವಿರೋಧಿಸಿ ಈ ಪ್ರತಿಭಟನೆ ಮಾಡಲಾಗ್ತಿದೆ. ಅತ ಇದೇ ಇಮ್ರಾನ್ ಖಾನ್ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿದ್ದ ಶಾ ಮೆಹಮೂದ್ ಖುರೇಶಿ ಮೇಲೆ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಆರೋಪವನ್ನು ಈಗ ಪಾಕಿಸ್ತಾನದ ಈ ಸೇನಾ ಪ್ರಾಯೋಜಿತ ಸರ್ಕಾರ ಹೊರಿಸಿದೆ. ಇವರ ಜೊತೆಗೆ ಇನ್ನೂ 20 ರಾಜಕೀಯ ನಾಯಕರ ಮೇಲೂ ಕೂಡ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಆರೋಪ ಮಾಡಲಾಗಿದೆ. ಪೊಲೀಸ್ ಸ್ಟೇಷನ್ ಮೇಲಿನ ದಾಳಿ, ಸಾರ್ವಜನಿಕ ಆಸ್ತಿಗೆ ಬೆಂಕಿ ಇಟ್ಟಿರೋದು ಮತ್ತು ಕಾನೂನು ಅಧಿಕಾರಿಗಳ ಮೇಲಿನ ಹಲ್ಲೆಯನ್ನು ಅದರಲ್ಲಿ ಹೈಲೈಟ್ ಮಾಡಲಾಗಿದೆ. ಮತ್ತೊಂದು ಕಡೆ ಇದೇ ಪಾಕ್ನಲ್ಲಿ ಇನ್ನೊಂದು ಪೋಲಿಯೋ ಪ್ರಕರಣ ವರದಿಯಾಗಿದೆ. ಈ ಮೂಲಕ 2024ರಲ್ಲಿ ವರದಿಯಾದ ಪೋಲಿಯೋ ಪ್ರಕರಣಗಳ ಸಂಖ್ಯೆ 50ಕ್ಕೆ ಏರಿಕೆಯಾಗಿದೆ. ಈ ಹೊಸ ಕೇಸ್ ಖೈಬರ್ ಪಾಖ್ತುಂಖ್ವಾ ಪ್ರಾಂತ್ಯದ 2 ವರ್ಷದ ಬಾಲಕಿಯಲ್ಲಿ ವರದಿಯಾಗಿದೆ. ಅಮೆರಿಕಾಗೆ ಬಾಂಬ್ ಸೈಕ್ಲೋನ್ ಹೆಸರಿನ ಚಂಡಮಾರುತ ಅಪ್ಪಳಿಸಿದೆ. ಇದರಿಂದ ಹಲವು ಪ್ರದೇಶಗಳಲ್ಲಿ 1 ಲಕ್ಷಕ್ಕೂ ಅಧಿಕ ಜನರ ಮನೆಗಳಿಗೆ ವಿದ್ಯುತ್ ಸಂಚಾರ ಕಟ್ಟಾಗಿದೆ. ಪೋರ್ಟ್ಲ್ಯಾಂಡ್, ಆರೆಗಾನ್ ಮತ್ತು ಸ್ಯಾನ್ ಫ್ರಾನ್ಸಿಸ್ಕೋದ ಉತ್ತರ ಭಾಗದಲ್ಲಿ ಅಧಿಕ ಮಳೆಯಾಗಬಹುದು ಹಾಗೂ ಸಿಯಾಟಲ್ ಹತ್ರ ಮತ್ತು ಒರೆಗಾನ್ ತೀರ ಪ್ರದೇಶದಲ್ಲಿ ಗಂಟೆಗೆ 121 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಬಹುದು ಅಂತ ಅಲ್ಲಿನ ಹವಾಮಾನ ಇಲಾಖೆ ಹೇಳಿದೆ. ಇನ್ನು ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ವಿಶ್ವದ ಅತಿದೊಡ್ಡ ಅಂದರೆ 122 ಮೀಟರ್ ಉದ್ದದ ಸ್ಟಾರ್ಶಿಪ್ ರಾಕೆಟ್ ಅನ್ನು ಲಾಂಚ್ ಮಾಡಿದೆ. ಅಮೆರಿಕದ ಟೆಕ್ಸಸ್ನ ಬೋಕಾ ಚಿಕಾದಿಂದ ಈ ರಾಕೆಟ್ ಅನ್ನು ಉಡಾಯಿಸಲಾಗಿದೆ. ಆದರೆ ಬೂಸ್ಟರ್ ಅನ್ನು ರಿಕವರ್ ಮಾಡಿಕೊಳ್ಳಲು ವಿಫಲವಾಗಿದೆ. ಪ್ಲಾನ್ ಪ್ರಕಾರ first stage booster Super Heavy 62 kilometre ಎತ್ತರದಲ್ಲಿ ಸೆಕೆಂಡ್ ಸ್ಟೇಜ್ನಿಂದ ಅಂದರೆ ಸ್ಟಾರ್ಶಿಪ್ನಿಂದ ಬೇರ್ಪಡ್ತು. ಸೊ ಸೂಪರ್ ಹೆವಿ ಭೂಮಿಗೆ ಹಿಂತಿರುಗಿದ್ರೆ ಲಾಂಚ್ ಪ್ಯಾಡ್ನಲ್ಲಿರೋ ಮೆಕ್ಯಾನಿಕಲ್ ಆರ್ಮ್ ಅದನ್ನು ಹಿಡಿಬೇಕಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ಸೂಪರ್ ಹೆವಿ ನಿಗದಿತ ಲ್ಯಾಂಡಿಂಗ್ ಮಾಡಿಲ್ಲ.
ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಬಿದ್ದೋಗಿದೆ. ಹೀಗಾಗಿ ಮಸ್ಕ್ರ 6ನೇ ಸ್ಟಾರ್ಶಿಪ್ ಟೆಸ್ಟ್ ಅರ್ಧ ಯಶಸ್ಸನ್ನು ಕಂಡಿದೆ. ಯಾಕಂದರೆ ಕಳೆದ ತಿಂಗಳು 5ನೇ ಟೆಸ್ಟ್ ಮಾಡಿದಾಗ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಬಂದು ಕ್ಯಾಚ್ ಮಾಡಿತ್ತು. ಈ ಪ್ರೋಗ್ರಾಮನ್ನು ಎಲಾನ್ ಮಸ್ಕ್ ಮತ್ತು ಅಮೆರಿಕದ ಭಾವಿ ಅಧ್ಯಕ್ಷ Donald Trump ಇಬ್ಬರು ಜೊತೆಯಾಗಿ ವೀಕ್ಷಣೆ ಕೂಡ ಮಾಡಿದ್ದಾರೆ. ಮಂಗಳನ ಅಂಗಳದಲ್ಲಿ ಮನುಷ್ಯನ ವಾಸದ ಸಾಧ್ಯತೆಯನ್ನು ಪರೀಕ್ಷಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ ಮಿಸ್ಟರ್ ಮಸ್ಕ್. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.